ಆಗಾಗ ನನ್ಗೆ ಏನನ್ಸುತ್ತಂದ್ರೆ ನನ್ನ ಕಂಟ್ರೋಲಲ್ಲಿ ಏನೂ ಇಲ್ಲ.
ಮತ್ತೆ ಉಳಿದ ಟೈಮಲ್ಲಿ ಏನನ್ಸುತ್ತೆ ನಿಮಗೆ?
ಇಲ್ಲ, ಬೇರೆ ಟೈಮಲ್ಲಿ ಎಲ್ಲ ಕಂಟ್ರೋಲಲ್ಲೇ ಇರುತ್ತೆ.
ಏನು ಕೇಳಬೇಕು ಅದನ್ನು ಸ್ಪಷ್ಟವಾಗಿ ಕೇಳಿ.
ಓಕೆ. ಇವತ್ತು ನನ್ನ ಪ್ರಶ್ನೆ, ಯಾವಾಗ ನಾನು ಬ್ರೋಕರ್ ಹತ್ರ ಡೀಲ್ ಮಾಡ್ತೀನಿ, ಅವನಿಗೆ P O A ಕೊಡ್ತೀನಿ ಅಂದ್ರೆ ಈ ಮಾತನ್ನ ನಾನು ಹೇಗ್ ನಂಬಲಿ? ನನ್ನದೇನು ಸ್ಟಾಕ್ಸ್ ಇದೆ ಅದು ಸೇಫ್ ಇದೆ ಮತ್ತೆ ನನ್ನ ಕಂಟ್ರೋಲಲ್ಲಿದೆ.
ಸರಿ, ಅದಕ್ಕೊಂದು ಸರಳ ಪರಿಹಾರ ಇದೆ. ಸೆಬಿಯು D D P I demat debit pledge instructions ಅನ್ನ ಪರಿಚಯಿಸಿದೆ.
ಹಾಗಾದ್ರೆ ಇದರಿಂದ ಏನಾಗುತ್ತೆ?
ನಿಮ್ಮ ಬ್ರೋಕರ್ನೊಂದಿಗೆ ನೀವು ಡಿ ಡಿ ಪಿ ಐಗೆ ಸಹಿ ಮಾಡಿದಾಗ ನಿಮ್ಮ ಬ್ರೋಕರ್ ಟ್ರೇಡ್ ಮಾಡಿರೋ ಡಿಮ್ಯಾಟ್ ಅಕೌಂಟ್ನಲ್ಲಿರೋ ಸ್ಟಾಕ್ಗಳನ್ನು ಮಾತ್ರ ಡೆಬಿಟ್ ಮಾಡೋಕೆ ಸಾಧ್ಯ ಆಗುತ್ತೆ. ಅದು ಕೇವಲ ಪೇಯಿನ್ಗಾಗಿ. ಪ್ರತಿ ವಹಿವಾಟು ನಿಮ್ಮ ಕಂಟ್ರೋಲ್ನಲ್ಲೇ ಇರುತ್ತೆ.
ಮೇಡಮ್, ಸ್ವಲ್ಪ ವಿಸ್ತಾರವಾಗಿ ಹೇಳಿ.
ಓಕೆ, ವೆಲ್ ನೋಡಿ, ನೀವು ಡಿ ಡಿ ಪಿ ಐಗೆ ಸೈನ್ ಮಾಡಿದಾಗ ನಿಮ್ಮ ಬ್ರೋಕರ್ ಸೀಮಿತ ಉದ್ದೇಶಗಳಿಗೆ ಮಾತ್ರ ಸೆಕ್ಯೂರಿಟಿಯನ್ನ ಡೆಬಿಟ್ ಮಾಡ್ಬೋದು. ನೀವು ಯಾವ ಸ್ಟಾಕಲ್ಲಿ ಟ್ರೇಡ್ ಮಾಡಿದ್ದೀರೋ ಆ ಸ್ಟಾಕಲ್ಲಿ ಮಾತ್ರ ಬ್ರೋಕರ್ ಪೇಯಿನ್ಗೋಸ್ಕರ ಡೆಬಿಟ್ ಮಾಡ್ಬೋದು. ಶೇರ್ಸ್ ಮಾರ್ಜಿನ್ಗಾಗಿ ಅಡವಿಡಬಹುದು, ಮ್ಯೂಚುವಲ್ ಫಂಡ್ ಯೂನಿಟ್ ರಿಡಮ್ಷನ್ ಅಥವಾ ಬೈಬ್ಯಾಕ್ಗಾಗಿ ಶೇರ್ ಡೆಬಿಟ್ ಮಾಡ್ಬೋದು, ಒಂದ್ ವೇಳೆ ನೀವು ಅದರಲ್ಲಿ ಭಾಗವಹಿಸಿದ್ರೆ ಮಾತ್ರ. ಆದ್ರೆ ಬ್ರೋಕರ್ ತಾವಾಗೇ ಶೇರ್ಸನ್ನ ಖರೀದಿ ಅಥವಾ ಮಾರಾಟ ಮಾಡೋಕ್ಕಾಗಲ್ಲ. ಅರ್ಥ ಆಯ್ತಾ? ನೋಡಿ, ಯಾವಾಗಲೂ ಒಂದ್ ನೆನ್ಪಿಡಿ, D D P I optional ಆಗಿದೆ. D D P I ನಿಮ್ಮ ಬ್ರೋಕರ್ಗೆ ಸೀಮಿತ ವಹಿವಾಟುಗಳಿಗೆ ಮಾತ್ರ ಅಧಿಕಾರ ನೀಡುತ್ತೆ. ನಿಮ್ಮ ಷೇರುಗಳ ಮೇಲೆ ನಿಮ್ಮದೇ ಹಕ್ಕು, ನಿಮ್ಮದೇ ಕಂಟ್ರೋಲ್ ಇರುತ್ತೆ.
ಅಂದ್ರೆ ಇದು ಸೇಫ್ ಇದೆ.
ಡೆಫಿನೆಟ್ಲಿ. ಆದ್ರೆ ನಿಮ್ಮ ಡಿಮ್ಯಾಟ್ ಅಕೌಂಟ್ನ ಟ್ರಾನ್ಸಾಕ್ಷನ್ ಮೇಲೆ ನಿಗಾ ಇಡೋದು ನಿಮ್ಮಂಥ ಎ ಐ ಅಂದ್ರೆ ಆತ್ಮನಿರ್ಭರ್ ಇನ್ವೆಸ್ಟರ್ನ ಜವಾಬ್ದಾರಿ.
ಅದೇ ನಾನು ಯೋಚನೆ ಮಾಡ್ತಾ ಇದ್ದೆ, ನಮ್ಮ ಶೇರ್ಸ್ ಅನ್ನ ಕಂಟ್ರೋಲ್ ಹೇಗ್ ಮಾಡೋದಂತ. ತುಂಬಾ ಯೋಚನೆ ಮಾಡಿದೆ ಆಮೇಲೆ.
ಅಂಥ ಟೈಮಲ್ಲಿ ನೀವು ನಂಗೆ ಕಾಲ್ ಮಾಡ್ಬೋದು, ಇಲ್ಲ ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡಿ. ಆ್ಯಕ್ಚುಲಿ ನೀವು ಇಂಟರ್ನೆಟ್ಟಲ್ಲೇ ಸರ್ಚ್ ಮಾಡಿ ಇಂಥ ಟೈಮಲ್ಲಿ.
ಏನು?
ಅಂದರೆ ನನ್ನ ಫೋನಲ್ಲಿ ಬ್ಯಾಟ್ರಿ ಖಾಲಿ ಆಗ್ಬೋದು ಅಂತ ಹೇಳಿದೆ.